ಇದನ್ನ ಪ್ಯಾಕ್ ಇದ್ದದ ಕಡೆ ತೊಗೊಂಡ ನೋಡ್ರಿ. ನಾವು ಪೇಪರ್ ಕಟ್ ಮಾಡಿದ್ದೀವಲ್ಲ, ಅದನ್ನಿಟ್ಟು ಕಟ್ ಮಾಡ್ಕೊಂಡು ನೋಡ್ರಿ. ಈಗ ನೋಡ್ರಿ, ಗುಂಡಿ ಪಟ್ಟಿ ಹುಕ್ಸ್ ಪಟ್ಟಿ ಇತ್ತಿದ. ಈ ಥರ ನಾ ಅಸ್ತರ್ ಮ್ಯಾಗ ಇಟ್ಕೊಂಡ ನೋಡ್ರಿ. ಕಟ್ ಮಾಡಿದ್ವಿ ಪೇಪರ್ಸ ನೋಡ್ರಿ. ಪೇಪರ್ ಇಟ್ರ ಪ್ರಕಾರ ಕಟ್ ಮಾಡೇನಿ ನೋಡ್ರಿ ಇದನ್ನ. ಪೇಪರ್ ಇಟ್ಟ ಪ್ರಕಾರ ಎಲ್ಲ ಕಟ್ ಮಾಡ್ಕೊಂಡ್ರಿ. ಇನ್ನು ಅರ್ವಿ ಮ್ಯಾಗ ಕಟ್ ಮಾಡ್ಕೊಂಡ್ರಿ ನೋಡ್ರಿ. ಹಿಂಗೆ ನಾ ಬ್ಲೌಸ್ ಮ್ಯಾಗ ಇಟ್ಕೊಂಡ್ರಿ. ಇದ್ದಡಿ ತೋಳಿಗೆ ಬರಲಿ ಅಂತ ತೋಳ್ ಕಡೆ ಇಟ್ಕೊಂಡ ನೋಡ್ರಿ. ಬ್ಲೌಸ್ ಪೀಸ್ ಮ್ಯಾಗ ಈ ಥರ ಇಟ್ಕೊಂಡ ಕಟ್ ಮಾಡೋನು ಬರ್ರಿ. ಇದು ನೋಡ್ರಿ, ಈಗ ನಾವೆಲ್ಲ ಕಟ್ ಮಾಡ್ಯಾವಲ್ರಿ. ಇದನ್ನು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ ರೀ, ಬರ್ರಿ. ಕೊಳ್ಳಿಗೆ ಸಿಂಪಲ್ಲಾಗಿ ವರ್ಕ್ ಹಾಕಕ್ಕೆ ಹೇಳ್ಯಾರ ನೋಡ್ರಿ ಇದನ್ನ. ನಾನು ಕ್ಯಾನ್ವಾಸ್ ಇಟ್ಟು ಕಟ್ ಮಾಡ್ಕೊಂಡು ಕ್ಯಾನ್ವಾಸ್ ಹಾಕಿ ವರ್ಕ್ ಹಾಕ್ತೇನೆ ರೀ ಅದನ್ನ. ನಿಮ್ಮ ನೋಡ್ರಿ, ಇದನ್ನ ಅಸ್ತರ್ಕ್ ಜಾಯಿಂಟ್ ಮಾಡ್ಕೊಂಬಂದನ್ರಿ. ನೋಡ್ರಿ, ಇದನ್ನ ಅಸ್ತರ್ಕ್ ಜಾಯಿಂಟ್ ಮಾಡ್ಕೊಂಬಂದನ್ರಿ. ಈ ದಡಿ ಉಳ್ದಾವಲ್ಲ ಇಷ್ಟ ತೋಳು ತೆಗೆದು ಉಳ್ದವ್ರ ಸೈಡ ಇದನ್ನ ಇಲ್ಲಿ ಜಾಯಿಂಟ್ ಮಾಡಿ ಬೆನ್ನಾಗ ಜಾಯಿಂಟ್ ಮಾಡ್ತೇನೆ ರೀ ಇದನ್ನ. ಹಿಂಗೆ ಮಡಚಿ ಇದನ್ನು ಹೊಲ್ಕೋತೇನೆ ನೋಡ್ರಿ. ಈ ಥರ ಇಲ್ಲೆಲ್ಲ ಮಡಚಿ ಹೊಲ್ಕೊಳನ್ರಿ. ಹಿಂಗೆ ಇದನ್ನು ಮಡಚಿ ಇಟ್ಕೊಂಡದ ಇದು ಬ್ಲೌಸ್ ಪೀಸ್ ನೆಕ್ ಬಡ್ಡೆಗೆ ಇಟ್ಕೊಂಡು ಈ ಥರ ಹೊಲಿಗೆ ಹಾಕೋತ ಬರ್ತದೆ ನೋಡ್ರಿ. ಈ ಕ್ಯಾನ್ವಾಸ್ ಹಾಕೋ ಅವಶ್ಯಕತೆ ಏನಂದ್ರೆ ಇದ್ರ ಮ್ಯಾಗ ಒಂದು ಸ್ವಲ್ಪ ಸಣ್ಣ ಸಿಂಪಲ್ ಎಂಬ್ರಾಯ್ಡರಿ ಹೇಳ್ಯಾರ, ಅದ್ರ ದಶಿಂದ ಕ್ಯಾನ್ವಾಸ್ ಹಾಕೋ ಅವಶ್ಯಕತೆ ಇದಕ್ಕೆ ಇಲ್ರಿ. ಸಣ್ಣ ಗೋಟ್ ಕೊಟ್ರೆ ಆಯ್ತು ರೀ ಇದಕ್ಕೆ. ಈ ಥರ ಸ್ಟಿಚ್ ಹಾಕಿ ರೆಡಿ ಮಾಡೇನಿ ನೋಡ್ರಿ. ಈ ಥರ ಇಲ್ಲಿ ಅಟ್ಟಸ್ಕೊಂಡಾವ ನೋಡ್ರಿ ಅದು. ಈಗ ಬ್ಲೌಸ್ ನಡ್ಪಟ್ಟಿ ಕಟ್ ಮಾಡ್ಕೊಂಡನ್ರಿ. ಇದು ನಡ್ಪಟ್ಟಿ ಇಲ್ಲಿ ಹೊಲ್ದ ಜಾಯಿಂಟ್ ಮಾಡ್ತೇನೆ ರೀ.
ನೋಡ್ರಿ, ನಡಿನ ಪಟ್ಟಿ ಹಚ್ಕೊಳತನ್ರಿ. ಹಿಂಗೆ ಮಾಡಿಸ್ಕೊಂಡು ಇದನ್ನ ನಾವು ಕೈಯಲ್ಲಿ ಹಾಕೋತೀವಲ್ಲ, ಇದನ್ನ ಸ್ಟಿಚ್ ಮಟ್ಟೆ ಸ್ಟಿಚ್ ಇಟ್ಕೊಳ್ಳೋದ್ರಿ ಇದನ್ನ. ಈ ಜಾಕ್ ಮಷಿನ್ ಇದ್ರೆ ಫೋರ್ ನಂಬರ್ ಇಟ್ಕೊಂಡನ್ರಿ ನಾ stitching ಲೆಂತ. ಕೈಯಲ್ಲಿ ಹಾಕಿದ ನಂತರ ಲಗುಟನ ಬಿಸ್ತೈತ್ರಿ ಅದ. ಇಲ್ಲಿ ನಡಿನ ಪಟ್ಟಿಗೆ ನಾವು ಸ್ಟಿಚ್ ದೊಡ್ಡ ಸ್ಟಿಚ್ ಹಾಕೊಂಡೀವಿ ಅಂದ್ರೆ ಇಲ್ಲಿ ಏನ್ರಿ ತಳಗೆ ಕ್ಯಾನ್ವಾಸ್ ಹಾಕ್ಕೊಂಡೇವ್ರಲ್ಲ, ಇದು ಎಂಬ್ರಾಯ್ಡರಿ ಹಾಕೋದಶಿಂದ ಹಾಕ್ಕೊಂಡೇವ್ರಿ ನಾವು. ಎಲ್ಲ ಬ್ಲೌಸ್ ರೆಡಿ ಆದ ನಂತರ ಇದಕ್ಕೆ ಎಂಬ್ರಾಯ್ಡರಿ ಹಾಕೋತೇನ್ರಿ ನಾ. ಇದು ಮುಂಭಾಗ ನೋಡ್ರಿ, ಮುಂಭಾಗ ಪಾರ್ಟ್ ಏನೈತ್ರಲ್ಲ ಇದು ಹಿಂಗೆ ಓಪನ್ ಮಾಡೋತ್ಗೈಲೆ ಅಸ್ತರ್ ಭೀ ಹಿಂಗೆ ಓಪನ್ ಮಾಡಿ ಇಟ್ಕೋಬೇಕ್ರಿ. ಕಟ್ ಮಾಡ್ಕೊಂಡಂಬ್ರಿ ಜಾಯಿಂಟ್ ಐತಿ. ಅಸ್ತರ್ಗೆ ಹಿಂಗೆ ಇವಾಗಲೇ ಜೋಡ್ಸಿಟ್ಕೋಬೇಕು ನೋಡ್ರಿ. ಇದಕ್ಕೆ ಇದಕ್ಕೆ ಹಿಂಗೆ ಜೋಡ್ಸಿಟ್ಕೊಲಿಕ್ಕಂದ್ರೆ ಒಮ್ಮೊಮ್ಮೆ ಕನ್ಫ್ಯೂಸ್ ಆಗೋ ಚಾನ್ಸಸ್ಸು ಇರ್ತೈತೆ ರೀ. ಎರಡು ಒಂದೇ ಬಾಜು ಸೆಟ್ ಆಗಿಬಿಡ್ತೈತೆ ರೀ. ಇದು ಮುಂಭಾಗ ಕಲ್ಕೊಳ್ಳೋ ಮುಂದೆ ನನಗೂ ಆಗೈತ್ರಿ ಹಂಗೆ, ನಿಮಗೂ ಆಗಬಾರ್ದಂತ ಮೊದಲು ಹೇಳತ್ತೇನೆ ರೀ. ಇವಾಗ ಮೊದ್ಲು ಹಿಂಗೆ ಅಸ್ತರ್ಕ ಅರಿವಿಗೆ ಹಿಂಗೆ ಜಾಯಿಂಟ್ ಮಾಡಿ ಹಿಂಗೆ ಹಚ್ಕೊಂಡು ನೋಡಿ. ಇದೊಂದು ಪಾಯಿಂಟ ಭಾಳ ಧ್ಯಾನದಾಗ ಇಟ್ಕೋಬೇಕ್ರಿ. ಅಸ್ತರ್ಕ ಮತ್ತು ಇವಕ್ಕೆ ಮುಂದಾಗ ಜಾಯಿಂಟ್ ಮಾಡಿ ಹೊಲ್ಕೊಂಡು ಬರ್ರಿ. ಒಂದು ಇಂಚ್ ಇದನ್ನು ಮುಂದಿನ ಟಸ್ಕ್ ಒಂದು ಇಂಚ್ ತೊಗೊಳೋದ್ರಿ ಇದನ್ನ. ಹಿಂಗೆ ಮತ್ತೊಂದಿಷ್ಟು ಇಟ್ಟು ಮಡ್ಸ್ಕೊಳ್ಳೋದ್ರಿ ಇದನ್ನ.
ಇದನ್ನ ಹಾಕೋದ್ರಿಂದ ಹೆಚ್ಚಿಗೆ ಮಡ್ಚ್ಕೋದ್ರಿಂದ ಕಪ್ಪದ ಹೊಲಿಗ್ಯಾಗ ಇದು ಬರೋದಿಲ್ಲ ನೋಡ್ರಿ. ಇದು ಹೊಲಿಗ್ಯಾಗ ಸಿಕ್ಕೋತಂದ್ರೆ ಹಿಂಗೆ ಕಪ್ಪು ಒಳಗೆ ಚಲ್ತಂಗೆ ಕಪ್ಪು ಆಗೋದಿಲ್ಲ ರೀ ಇದು. ಇದು ಮೇನ್ ಪಾಯಿಂಟ್ ನೋಡ್ರಿ. ಇದನ್ನ ಮಡ್ಚ್ಕೋಬೇಕ್ರಿ ಒಂದು ಸ್ವಲ್ಪ ಹಿಂಗೆ ಮಡ್ಚ್ಕೋತಂದ್ರೆ ಕ್ರಾಸ್ ಪಟ್ಟಿ ಹಚ್ಚು ಹೊತ್ಲಾಗ ಹಚ್ಚಿದ ನಂತರ ಇದು ಭಾಳ ಚಂದ ಬರ್ತೈತೆ ರೀ ಇದು. ನೋಡ್ರಿ ಇದು ನಡಿನ ಸೈಡ್ ಹೆಂಗೆ ತೊಗೊಳೋದು ನೋಡ್ರಿ ಇದನ್ನ. ಇಷ್ಟು ಕ್ರಾಸ್ ಮ್ಯಾಗ ತೊಗೊಳೋದು ನೋಡ್ರಿ ಇದನ್ನ ಟಸ್ಕ್ ಹಿಡಿಯುವಾಗ. ತಿಳಿಯಾಕತ್ತೈತಲ್ರಿ, ತಿಳಿಯಾಕತ್ತೈತೆ ಅನ್ಕೊಂಡು ನಾನು. ಇಲ್ಲೇನು ಜಾಸ್ತಿ ಹಿಡಿದಿರ್ತೀರಲ್ಲ ಇಲ್ಲಿ ಸಣ್ಣ ಮಾಡ್ಕೊತ ಬರೋದ್ರಿ ಇದನ್ನ. ನೋಡ್ರಿ ಇದು ಸ್ವಲ್ಪ ಕ್ರಾಸ್ ಬರ್ಬೇಕು ನೋಡ್ರಿ ಇದು. ಗುಂಡಿ ಪೈಟಿ ಗುಂಡಿ ಪಟ್ಟಿ ಸೈಡ್ ನೋಡ್ರಿ ಇದು ಟಸ್ಕ ಹಿಂಗೆ ಕ್ರಾಸ್ ತೊಗೊಳೋದ್ರಿ ಇದನ್ನ. ಸ್ಲೀವ್ ಸೈಡ್ ನೋಡ್ರಿ ಇದು ಬಗಲು ಆರ್ಮೋಲ್ ಸೈಡ್ ಟಸ್ಕ್ ರೀ ಇದು. ನೋಡ್ರಿ ಇವ ಹೆಂಗೆ ಕ್ರಾಸ್ ಮ್ಯಾಗ ಬಂದಾವ ನೋಡ್ರಿ ಟಸ್ಕ್ಗಳ. ಇದು ಕಟೋರಿಗಿತ್ಲೇ ಬರ್ತೈತೆ ನೋಡ್ರಿ ಕಪ್ಪ. ಈ ಥರ ನೀವು ಕ್ರಾಸ್ ಮ್ಯಾಗ ಟಸ್ಕ್ ಹಿಡಿದಿದ್ದಾಗಿತ್ತಂದ್ರೆ ಇದು ಕಟೋರಿಗಿತೇನ ಕಪ್ ಬರ್ತೈತೆ ರೀ, ಭಾಳ ಚಂದ ಬರ್ತೈತೆ ರೀ.
ಕ್ರಾಸ್ ಪಟ್ಟಿ ಹಚ್ಚು ಕರಾಸ್ ಪಟ್ಟಿ ಹಚ್ಚು ಮುಕ್ಕಟ್ಟು ನೋಡ್ರಿ. ಇದನ್ನ ಹಿಂಗೆ ಜೋಡಿಸಿ ಇಟ್ಕೋಬೇಕ್ರಿ, ಇಲ್ದ ಇದ್ರೆ ಅದು ಕನ್ಫ್ಯೂಸ್ ಆಗಿಬಿಡ್ತೈತಿ. ಹಿಂಗೆ ಮಾಡಿ ನಾವು ಈ ಥರ ಮಾಡ್ಕೊಂಡು ಸ್ಟಿಚ್ ಹಾಕೋತ ಹೋಗ್ಬೇಕ್ರಿ. ಇಲ್ಲ ಅಥವಾ ಅದು ಹಿಂದೆ ಮುಂದೆ ಕನ್ಫ್ಯೂಸ್ ಆಗ್ತಾವ್ರಿ. ಹಿಂಗೆ ಜೋಡಿಸಿ ಇತ್ತಾಗಿ ಸರ್ಸಿ ಇಡೋದ್ರಿ, ಇನ್ನೊಂದು ಒಂದನ್ನು ಹಂಗೆ ಜೋಡಿಸಿ ಹೊಲಿಯೋದ್ರಿ. ನೋಡ್ರಿ, ಮೊದಲನೇ ಪಾಯಿಂಟಿಗೆ ರಫ್ ಹಂಗೆ ಹೊಲಿಗೆ ಹಾಕೋದು ಮರಿಬೇಡ್ರಿ, ಹಚ್ಕೊಳ್ಳೋಂಗಿಲ್ರದ. ಇದು ನೋಡ್ರಿ ಕ್ರಾಸ್ ಪಟ್ಟಿ ತಿರುವು ಮುಕುಟ ಈ ಟೈಪ್ ತೊಗೋಬೇಕ್ರಿ. ಇದನ್ನ ಇದನ್ನ ಕೆಳಗೆ ಮಾಡ್ಕೊಳ್ಳೋದ್ರಿ, ಇದನ್ನ ಹಿಂಗೆ ಮಾಡ್ಕೊಳ್ಳೋದ್ರಿ. ಇದನ್ನ ಏನೈತಿ ಹಿಂಗೆ ಸುತ್ತದ ನೋಡ್ರಿ. ಇದು ಇದು ಇಲ್ಲಿ ಸ್ಟಿಚ್ ಮಾಡ್ಕೊಳ್ಳೋದ್ರಿ ನಾವು. ಫಿನಿಶಿಂಗ್ ಚಲೋ ಬರ್ತೈತ್ರಿ ಇದರಿಂದ. ನೋಡ್ರಿ ಇದನ್ನ ಈ ಹಿಂಗೆ ತಿರ್ಕೊಳ್ಳೋದು ನೋಡ್ರಿ. ಇದನ್ನ ಎಷ್ಟು ನೀಟ್ ಬತ್ತು ನೋಡ್ರಿ ಇದು ಕ್ರಾಸ್ ಪಟ್ಟಿ. ಎಕ್ಸ್ಟ್ರಾ ಏನೈತಿ ಇದನ್ನು ಕಟ್ ಮಾಡಿ ತೆಗೆದು ಸ್ವಲ್ಪ ಎಕ್ಸ್ಟ್ರಾ ಬಂದೈತ್ರಿ ಇದು.
ಕ್ರಾಸ್ ಪಟ್ಟಿ ನೋಡ್ರಿ ಎಷ್ಟು ನೀಟ್ ಬತ್ತು, ಸ್ಟಿಚ್ ಎಲ್ಲ ಒಳಗೆ ಹೋತ್ರಿ. ಇದು ಇದು ಹುಕ್ಸ್ ಪಟ್ಟಿ ಹಚ್ಕೊಳ್ಳೋದು ನೋಡ್ರಿ. ಈ ಥರ ಫೋಲ್ಡ್ ಮಾಡ್ಕೋಬೇಕ್ರಿ ಇದನ್ನ. ಇಲ್ಲಿ ಸ್ಟಿಚ್ ಮಾಡ್ಕೋಬೇಕ್ರಿ. ಇದು ಸೀದಾ ಭಾಗ ಕಡೆ ಉಲ್ಟಿ ಸೈಡ ಹಿಂಗೆ ಇಟ್ಕೊಂಡು ಹಿಂಗೆ ಸ್ಟಿಚ್ ಮಾಡ್ಕೋಬೇಕ್ರಿ ಇದನ್ನ. ಕರೆಕ್ಟಾಗಿ ಸೀದಾ ಮಾಡ್ಕೊಂಡು ಇದು ನೋಡ್ರಿ, ಈ ಥರ ಫೋಲ್ಡ್ ಮಾಡಬೇಕು. ಇಲ್ಲಿ ಸ್ಟಿಚ್ನ ಜಾಸ್ತಿ ನಂಬರ್ ಇಟ್ಟಿಟ್ಕೋಬೇಕು. ಹುಕ್ಸ್ ಮನಿ ಅನ್ ಮಾಡಕ್ಕೆ ಪಟ್ಟಿ ಹಚ್ಕೊಂಡೇವು ನೋಡ್ರಿ. ಅದನ್ನು ಪಟ್ಟಿ ಕೆಳಗಿಟ್ಟು ಸೀದಾ ಇದನ್ನ ಇಟ್ಕೊಂಡು ಕೆಳಗೆ ಪಟ್ಟಿ ಇಟ್ಕೊಂಡು ಉಲ್ಟಾ ಈ ಕಡೆ ಹೊಲ್ಸ್ಕೊಂಡೇವ್ರಿ. ಇದನ್ನು ಸೀದಾ ಹಿಂಗೆ ಇಟ್ಕೊಂಡು ಹಿಂಗೆ ಮಡ್ಸ್ಕೊಂಡು ಹಿಂಗೆ ಹೊಲಿಗೆ ಹಾಕೋಬೇಕು.
ಥರ ನೋಡ್ರಿ, ಕರೆಕ್ಟ್ ಬಂದೈತಿ ಇಲ್ಲಿ ನೋಡ್ಕೋಬೇಕ್ರಿ ಇದನ್ನ. ನಂದು ಕರೆಕ್ಟ್ ಬಂದತ್ರಿ ಇದು. ಭುಜದ ಮ್ಯಾಗ ಸ್ಟಿಚ್ ಹಾಕೊಳತನ್ರಿ, ಮುಂಭಾಗ ಜಾಯಿಂಟ್ ಮಾಡ್ಕೊಳತನ. ಈ ಕಡೆ ಬಾಜು ಇಟ್ಕೊಂಡು ಸ್ವಲ್ಪ ಇದನ್ನ ಭುಜ ಈ ಕಡೆ ಇಳಿಸ್ಕೋಬೇಕು ನೋಡ್ರಿ. ಈ ಥರ ನೋಡ್ರಿ, ಇವನು ಸೀದಿ ಇಟ್ಕೊಂಡು ಅಸ್ತರ್ ಹಾಕೋಬೇಕ್ರಿ. ಇದಕ್ಕೆ ಕನ್ಫ್ಯೂಸ್ ಆಗೋ ಸಂಭವ ಇರ್ತದ್ರಿ ಇವು.
ಮೊದ್ಲನ ಹಿಂಗೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಸ್ಟಿಚ್ ಹಾಕೊಂಡು ನಾನು ಇದನ್ನು ಈ ಥರ ಮಡ್ಸ್ಕೊಂಡು ಇಲ್ಲೊಂದು ಸ್ಟಿಚ್ ಹಾಕೊಂಬರೋದ್ರಿ. ನೋಡ್ರಿ, ಈಗ ಎಲ್ಲ ಕಡೆ ಸ್ಟಿಚ್ ಹಾಕ್ಕೊಂಡು ರೆಡಿ ಮಾಡ್ಕೊಂಬಂದನ್ರಿ. ಎಕ್ಸ್ಟ್ರಾ ಅರ್ಬಿ ಏನೈತ್ರಲ್ಲ ಅದನ್ನು ಕಟ್ ಮಾಡಿ ತೆಗೀನ್ರಿ. ಸ್ವಲ್ಪ ಇಲ್ಲಿ ಮಾರ್ಕ್ ಹಾಕೊಂಡ್ರಿ. ಇದು ನೋಡ್ರಿ, ಮುಂಭಾಗ ಹಿಂಗೆ ತಕ್ಕೊಂಡಿವ್ರಲ್ಲ, ಈ ಕಡೆದು ಇಷ್ಟು ಜೋಡಿಸ್ಕೋತ ಈ ಕಡೆದು ಈ ಕಡೆ ಜೋಡಿಸ್ಕೋತ ಬರೋದು ನೋಡ್ರಿ. ಈ ಬ್ರದರ್ ಮಷಿನ್ ಮ್ಯಾಗ ಈ ಸ್ಲೀವ್ ಏನು ಜಾಯಿಂಟ್ ಮಾಡೇನ್ರಲ್ಲ, ಇಲ್ಲಿ ಓವರ್ಲಾಕ್ ಹಾಕೋತನ್ರಿ. ಫಿನಿಶಿಂಗ್ ಚಲೋ ಬರ್ತೈತ್ರಿ ಇದು. ಓವರ್ಲಾಕ್ ಹಾಕ್ರಿ. ನಾನು ನಾಲ್ಕು ನಂಬರ್ ಇಟ್ಕೋತೇನ್ರಿ. ಈ ಸೈಡ್ ಸ್ಟಿಚ್ ಹಾಕೊಂಬರೋದ್ರಿ. ಗೋಟ್ ಹಚ್ಚಾಕ ಹಾಫ್ ಪುಟ್ಟಿ ಯೂಸ್ ಮಾಡೋಬೇಕು ನೋಡ್ರಿ.
ಬ್ಲೌಸ್ ನೋಡ್ರಿ ಎಷ್ಟು ಚಂದ ರೆಡಿ ಆಗೈತಿ. ಈ ವಿಡಿಯೋ ನಿಮಗಿಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.